ಈ ನನ್ನ ಮಕ್ಕಳು ಇಬ್ಬರು ಸಿ ಐ ಡಿಗಳು ಹೊಸದಾಗಿ ಅಪಾಯಿಂಟಿಂಗ್ ಆಗ್ಯಾರು. ಟೈಮ್ ಸೆನ್ಸ್ ಇಲ್ಲ. ಹತ್ತು ಗಂಟೆಗೆ ಬಾ ಅಂದಿನಿ, ನಾನು ನೋಡಿದ್ರೆ ಕೇಸ್ ಚೆಕ್ ಮಾಡಬೇಕಿಲ್ಲ ಜಂಗಲ್ನ್ಯಾಗ. ಎಲ್ಲಿ ಹೋದ್ರಿ ಇವರು? ಹತ್ತು ಗಂಟೆಗೆ ಬಾ ಅಂದೀನಿ.
ನಮ್ಮ ಭೂತಯ್ಯ ಸಾಹೇಬ್ರು ಇಲ್ಲೆಲ್ಲೇ ಬಾ ಅಂದ್ರು, ಎಲ್ಲಿ ಅಂತ ಗೊತ್ತಾಗ್ಲಿಲ್ಲ. ಸರಿ, ಇಲ್ಲಿ ಯಾವ್ದೋ ಮಗು ನಿಂತೈತಿ, ಕೇಳ್ತೇನೆ ಅಲ್ಲಿ. ಏ, ಇಲ್ಲಿ ಯಾರು ಕುರ್ಚಿ ಹಾಕೊಂಡು ಕುಂತಿದ್ ನೋಡಿದೆ ನವಿ?
ಇಲ್ಲಿ ಬಿಡ್ರಿ ಅಂಕಲ್, ಇಲ್ಲಿ ಯಾರು ಕುಂತಿಲ್ರಿ.
ಅಲ್ಲಿ ನೋಡುವ, ಚಶ್ಮಾ ಹಾಕೊಂಡು ಮತ್ತೆ ಕರೆಕ್ಟಾಗಿ ನೋಡಿ ಇಲ್ಲ
ಹೌದ್ರಿ ಅಂಕಲ್, ಇಲ್ಲಿ ಒಬ್ಬರು ಯಾರೋ ಕುರ್ಚಿ ಹಾಕೊಂಡ್ ಕುಂತಿದ್ರಿ.
ಕುಂತಿದ್ರಲ್ಲ ಚಶ್ಮಾ ಹಾಕೊಂಡು ಅವನು.
ಹಾ ರೀ. ಹಾ ರೀ.
ವಾವ್, ಇಲ್ಲೇ ಇಲ್ಲೇ ಕುಂತಿರ್ಬೇಕು ಹಂಗಾರೆ. Thanks ಅವಿ.
ಹಾ ರೀ. ಹಾ ಅಂಕಲ್, ನೀವ್ಯಾರು?
ನಾನಾ ಸಿ I D.
ಹಾ, ಸಿಯಾಡಿನಾ?
ಹಾಂ, ಸಿ I D ಅಂದ್ರೆ ಎದುರ್ತವೆ ನೋಡ್ರಿ. ನಾನು
ಇಲ್ಲೆಲ್ಲಾರ ಸುತ್ತಮುತ್ತ ಕುರ್ಚಿ ಹಾಕೊಂಡ್ ಕೂತಿದ್ರ ಯಾರಾದ್ರೂ ನೋಡಿದ್ರ ನೀವು?
ಮೋಸ್ಟ್ಲಿ ಕುರ್ಚಿ ಹಾಕ್ಯಾಕ ಕುಂತಿದ್ದಂದ್ರೆ ಮೋಸ್ಟ್ಲಿ ಅಲ್ಲಿ ಗಿಡದ ನೆರಳಾಗ ಯಾರೋ ಒಬ್ಬ ಕುಂತಂಗೆ ಆಗಿತ್ತು ರೀ, ಅಲ್ಲಿ ಇರ್ಬೇಕು ನೋಡ್ರಿ.
Okay, thank you sir.
Reporting sir.
ಏ ಏನು ಉಳ್ಳಾಗಡ್ಡಿಲಿ?
Sir address ರೀ ನಮ್ದು.
ಹೌದಾ?
ಹಾಂ, ಏ ಹಾನಗಲ್ ರೀ ನಮ್ದು.
ಯಾವ್ರಿಂದ? ಅಲ್ಲ, ನಿಮ್ಗೆ ಹೇಳಿ ಎಷ್ಟೊತ್ತ ಬರಾಕ್ ಕುಂತ್ರಿ, ಎಷ್ಟೊತ್ತಾತ್ ನೀವು ಬರಾಕ್ ಕುಂತ ನೀವು?
ಏ ಏನು ರೀ ಸಾಹೇಬ್ರ, ನೀವು ಬಂದಿಲ್ಲ ಕಾಡ್ನ್ಯಾಗ ಕುಂತೀರಿ. ನಾ ನೋಡಿದ್ರಿ ಎಲ್ಲ ಕಡೆ ಹುಡುಕೊಂಡು ಕೇಳ್ಕೊಂಡು ಕೇಳ್ಕೊಂಡು ಯಾವ್ದೋ ಸಣ್ಣ ಪಾಪ ಸಿಕ್ತ್ರಿ. ಆ ಹುಡುಗಿ ತೋರಿಸಿದ್ ನೋಡ್ರಿ ನಂಗೆ.
ಅಲ್ಲೂ ನಮ್ದು ಕೆಲಸ ಇರೋದ ಕಾಡ್ನ್ಯಾಗ.
ಸಾಹೇಬ್ರ ಒಳಗೆ ಇಟ್ಕೋರಿ ಅದನ್ನ, ತಪ್ಪಿ ಗಿಪ್ಪಿ ಹೊಡೆದು ಹಿಡಿದ್ರಿ ಮತ್ತೆ.
ನೋಡಂತೀವ
ನಾ ರೆಡಿ ಅದ ನನಗೆ, ಎಲ್ಲ ಕೇಸ್ ಕೊಡ್ರಿ ನನಗೆ, ವಾಂಟ್ ಹುಡ್ಕ ಬಿಡ್ತೇನೆ ಈಗ.
ನಡೀಲಿ, ಇನ್ನೊಬ್ರು ಬರೋಲ್ಲ ಡ್ಯೂಟಿ ಮೇಲೆ.
ಸಾಹೇಬ್ರೆ ಅದು ಒಳಗೆ ಇಟ್ಕೋರಿ,
ಒಂದ್ಸರಿನೂ ಹರ್ಸಿಲ್ಲದ ತುಂಬೈತದ.
ಅದ ಹೆದರ್ಕ್ರಿ ನನಗೆ, ಒಳಗೆ ಇಟ್ಕೋರಿ.
ತಡಿಯ, ಇನ್ನೊಬ್ರು ಬರ ಅಂತಾರ, ಬಂದ್ಮೇಲೆ ಹೋಗಂತ್ರಿ.
ಇನ್ನೊಬ್ರು ಬರತ್ತಾರನ್ರಿ?
ಹೌದು ಹೌದು ಹೌದು, ಇಬ್ರು ಅದಾರ, ಇನ್ನೊಬ್ರು ಬರ್ತಾರ.
ಯಾವ್ದು ಯಾವ ಬರ್ತೈತಿ ಏನ್ರಿ?
ಒಂದು ಹೆಣ್ಣಾಳ ಬೇಕಲ್ಲ ಮತ್ತೆ ನಿನಗೆ, ಹೆದರ್ತೀನಿ ನಾನು.
ಲೇಡೀಸ್ ಹಾಕಾರನ್ರಿ?
ಹೌದು.
ಏ ಬರ್ಲಿ ಬಿಡ್ರಿ, ಹಂಗಾರೆ ಬರ್ಲಿ, ನಾವು ಕಾಯನ್ ಬೇಕಾರೆ.
ಹಾಂ,
Reporting sir.
ಯಾವೂರು?
Mangaluru.
Mangaluru ಕಡೆಗೆ ಚಂದ ಉಂಟಾ?
ಓ, ಕೂದಲು ತುಂಬ ಉದುರಿ ಹೋಗಿದೆ.
ಹಾಂ, ಕಡೆಗೆ ಎಂತ? ಹಾಂ,
ಕಾಡಿನಲ್ಲಿ ಸೊಪ್ಪು ಸಿಗ್ತದೆ, ತರುವ?
ಏ ಹೌದು, ಯಾರಿಗೆ ಬೇಕಾಗಿತ್ತು
ಬನ್ನಿ ಹೋಗುವ.
ಸಾಹೇಬ್ರ?
ಏನು ಮಾಡಂತೀನಿ?
ಏ ಮಂಗಳೂರು ಅಂದ್ರೆ ಯೋಗಕ್ಷೇಮ ಕೇಳಕ್ಕೆ ಹೋಗಿದ್ದೀರಿ ಸಾಹೇಬ್ರೆ?
ಬಾರು ಹಾನಗಲ್ ಕಡೆ ಬಾ, ಡ್ಯೂಟಿ ಮಾಡ್ಬೇಕು.
ಹಾಂ, ಎಸ್ ಸರ್.
ಸಿಗರೇಟ್ ಹೊಡೆದಿಲ್ಲ, ಸಿಗರೇಟ್ ಹೊಡೆದ
ಸಾಹೇಬ್ರೆ ಒಮ್ಮೆ ಹೊಡೆದಿದ್ದೀರಿ ನಮ್ಮಪ್ಪ ಹೊಡಿ ಮೈ ಮೈ ಬಾ ಬಾಸುಂಡಿ ಬರಂಗೆ ಹೊಡೆದು ಬಿಟ್ಟಿದ್ದೀರಿ, ಹಂಗಾಗಿ ಬಿಟ್ಬಿಟ್ರಿ ಅವತ್ತಿಂದ.
ಏನು ಹೊಡೆದಿದ್ದಿಲ್ಲ?
ಸಿಕ್ರೇಟ್ ರೀ.
ಸಿಗರೇಟ್ ಅಲ್ಲೋ ನಿನ್ನ ಆಪ್ನ, ಸಿಗರೇಟ್ ಹೊಡೆಯೋದು ಕಲ್ತಿಲ್ಲ ಅಂದೆ.
ಹಾಂ, ಸಲ್ಯೂಟ್ ರೀ.
ಹಾಂ,
ಏ ಹೊಡಿತೀನಿ ರೀ, ಹೊಡಿತೀನಿ.
ನೀನು ನೀವು ಹೊಡೆದು ತೋರ್ಸ.
ನೀ ನೋಡಿ ಇಲ್ಲೆಲ್ಲರೂ ಒದ್ಗಿದ್ದಿಲ್ಲ ಮರ, ಕರೆಕ್ಟ್ ಭಾರಿ ಟ್ರೈನಿಂಗ್ ಆಗೈತಿ ನಿಮ್ದು. ಅಡ್ಡಿಲ್ಲ ಅಡ್ಡಿಲ್ಲ ಅಡ್ಡಿಲ್ಲ.
ಸರ ಒಂದು ವರ್ಷ ಆಗೈತ್ರಿ ಸಾಹೇಬ್ರೆ.
ಹೌದಾ?
ಹಾಂ ಸಾಹೇಬ್ರೆ.
ಅಡ್ಡಿಲ್ಲ ಅಡ್ಡಿಲ್ಲ, ಕೆಳಗೆ ಬಿಡ ಕೈ. ಅಂದಂಗ ನೀವು ಸ್ವಲ್ಪ ರೆಸ್ಟ್ ಮಾಡ್ರಿ, ಆಮೇಲೆ ನಿಮಗೆಲ್ಲ ಡ್ಯೂಟಿ ಹೇಳ್ತೇನೆ ನಾನು. ಹಾಂ
Yes sir.
Yes sir.
Sir reporting sir.
Reporting sir.
ಕನಸ್ನಾಗ ಕಾಡ್ತಿರಲ್ರಿ?
ಅಲ್ಲಲ್ಲಿ ರೂಮ್ ಎರಡು ಅದಾವಲ್ಲೇ, ಕನಸು ಕಾಣ ತಿನ್ನ ಕನಸಲ್ಲಿದೆ.
ಹಾಂ ರಿಯಲ್ ರೀ?
ಹಾಂ ಹೋಗಿ ಬೇರೆ ಬೇರೆ ರೂಮ್ ಹೋಗ್ರಿ ನೀವು ಅಲ್ಲಿ.
ಕನಸು ಲೇಡೀಸ್ ಬೇರೆ ಜೆಂಟ್ಸ್ ಬೇರೆ ಐತೇನ್ರಿ?
ಎರಡು ರೂಮ್ ಅದ ಹೋಗ್ರಿ ಅಲ್ಲಿ. ಮಗ ಕನಸು ಕಾಣ ಅಂತ ನೀವು.
Sorry sir. ಸಾಹೇಬ್ರೆ, ಮತ್ತು ಇವ್ರದ್ದೇನೋ ಟ್ರಾನ್ಸ್ಫರ್ ಇದು ಏನೋ ಬಂದೈತಂತಲ್ರಿ?
ಯಾಕೆ ಮಗರ ನಿನ್ನ ಮ್ಯಾಗ ನನಗೆ ಡೌಟ್ ಭಾಳ ಐತಿ ನಿನಗೆ.
ಹಾಂ
ನಿನಗೆ ಬೇರೆ ಒಂದು ಸಂಡಾಳ ಬರ ಐತಿ.
ಹಾಂ
ಆ ಹೆಣ್ಮಗಳು ಹೋಗ್ಲಿ ಹುಬ್ಬಳ್ಳಿಗೆ ಟ್ರಾನ್ಸ್ಫರ್ ಆಗಿದ್ದಕ್ಕೀಗ.
ಹಾಂ ಪಾಪ ಇರಲಿ ಬಿಡಿ, ಚಲೋ ಇದು ಮಾಡ್ತಿದ್ರಿ.
ಏ ಬೇಡ ಬೇಡ, ಸರಿ ಇಲ್ಲ ನೀನು.
ಹಾಂ ಹಾಂ ಹಿಂಗಂದ್ರೆ ಈಗ ಟ್ರಾನ್ಸ್ಫರ್ ಆಗತ್ತೈತ್ರಿ ಇವರು?
ನಾಳೆ ನನ್ನ ಹೆಸರು ಕೆಡಿಸಿ ನೀನು. ಹಾಂ ಕಳಿಸಿ ಬಂದ್ಬೇಡ ಹೆಣ್ಮಗಳಿಗೆ.
Yes sir.
ನಡಿ ನಡಿ.
ಇಂಥ ಗಿಡದಾಗ ಎಲ್ಲಂತ ಹುಡುಕೋದು ಈ ಸಿ I D ಆಫೀಸರ್ಸ್ನ ಹುಡುಕಿ ಕುಡಿ ಸಾಕಾಗೋತ್ಪ, ತಲೆನ ಕೆಟ್ಟೋತ. ಈ ಕಾರಣ ಎಲ್ಲಂತ ಹುಡುಕೋದವ್ರನ್ನ. ಇಲ್ಲೊಂದು ಪಾಪು ನಿಂತೈತಿ, ಆ ಹುಡುಗಿಗೆಲ್ಲ ಕೇಳ್ತೇನೆ ಹೋಗಿ. ಅಲ್ಲವಾ ಅವಿ, ಇಲ್ಲ ಚಸ್ಮಾ ಹಾಕೊಂಡು ಆಫೀಸರ್ಸ್ ಯಾರ ನೋಡಿದ್ಯಾ?
ಇಲ್ ಬಿಡ್ರಿ ಅಂಕಲ್, ನೋಡಿಲ್ರಿ.
ಏನ್ರಿ ಹೋಗಿ.
ನೋಡಿಲ್ಲ?
ಇಲ್ಲ ರೀ.
ಅಲ್ಲ, ನೀನು ಚಸ್ಮಾ ಹಾಕೊಂಡು ಕಪ್ಪಂದು ಸರಿಯಾಗಿ ಕಾಣ್ತಿಲ್ಲ ಅಂತ ನಿಂಗೆ ಯಾವ್ದಾರು ನೋಡಿದ್ಯಾ?
ಅಲ್ಲೊಬ್ಬರು ಯಾರನ್ನ ಅಂಕಲ್ ನೋಡಿದ್ದೆ ರೀ, ಚಸ್ಮಾ ಹಾಕೊಂಡ್ ಕುಂತಿದ್ರಿ ರೀ.
ನೋಡಿದ್ಯಾ?
ಹಾ ರೀ.
ಎಲ್ಲ ತೋರಿಸ್ತೀಯಾ?
ಹಾ ಬರ್ರಿ.
ನಂಗ ಮಗು ಹೇಳಿದ್ದು ಇಲ್ಲೇ ಕುಂತಾರ ಆಫೀಸರ್, ನೋಡ್ದೇನೆ ಹೋಗಿ.
ಇನ್ನೊಬ್ಬವ ಬರಬೇಕಾಗಿತ್ತು ಡ್ಯೂಟಿಗೆ ಇವತ್ತು. ಏನು ಟೈಮಿಂಗ್ ಸೆನ್ಸ್ ಇಲ್ಲ, ಹೆಂಗೆ ನೌಕರಿ ಮಾಡ್ತಾರೋ ಏನು. ಅಗೋ ನಾವನ್ನ ಈ ಜಂಗಲ್ನ್ಯಾಗ ಅಡ್ಡಾಡೋದು ಒಂದು ನಾವು.
ಮೆಣಸಿನ್ಕಾಯಿ ರಿಪೋರ್ಟಿಂಗ್ ಸರ್.
ಹೊಸ್ದಾಗಿ ಬಂದ ಏನಪ್ಪ ಹೆಸರು ಯಾವ ಊರಿಂದ?
ಹೌದು ಸರ್. ನಂದು ಬ್ಯಾಡ್ಗಿ ಸರ್.
ಅದಕ್ಕೆ ಮೆಣಸಿನ್ಕಾಯಿ ನೋಡ್ಲಿ ನೀನು ಬ್ಯಾಡಿಗೆ ಅಂದಮೇಲೆ ಸೆಲೆಕ್ಟ್ ಹೊಡ್ಯಕ್ಕೆ ಕಲ್ಸಿಲ್ಲ ನಿಂಗೆ?
ಕಲ್ಸ್ಯಾರ್ರಿ, ಎದ್ರ ಹೊಡಿತೀನಿ ರೀ.
ಹೌದಾ?
ಹಾಂ ಹಾಂ.
ಹೊಡಿತೀಯ? ಹೊಡಿಪ, ಹೇಳಿ ಹೊಡ್ಸ್ಕೋಬೇಕು ನಾವು. ಸಾಕು ಮಾರ ನೀನು ಸೆಲೆಕ್ಟ್ ಹೊಡೆಯೋದು. ಆ ಭಾರಿ ಪ್ರಾಕ್ಟೀಸ್ ಮಾಡಿ ಬಿಡ ನೀನು, ಸೂಕ್ಷ್ಮ ಜಾಗ ಇರ್ತಾವಲ್ಲಿ.
ನೋಡ್ಲಿ ಸರ್, ನಾನು ಜೋಶ್ನ ಹೊಡೆದ್ಬಿಟ್ಟೆ.
ಏ ಭಾರಿ ಟ್ರೈನಿಂಗ್ ತೊಗೊಂಡು ಬಿಡ ನೀನು.
ಸಾರಿ ಸಾಹೇಬ್ರ, ಹೊಟ್ಟೆ ಹಾಕೋರತ್ನ.
ಮಕ್ಕಳು ಮರಿ ಆಗ್ಬೇಕು ಇನ್ನು ನನಗೆ. ಇನ್ನೊಬ್ಬ ಕುಳ್ಳದಾನ, ಹಾಂ ಅವ್ನು ಕರ್ಕೊಂಡು ಲಘು ಲಘು ನಾ ಏನು ಹೇಳ್ತೀನಿ ಹಂಗೆಲ್ಲ ಡ್ಯೂಟಿ ಮಾಡ್ಬೇಕು ನಾನು ಇಬ್ರು.
ಯಾವ ಆಫೀಸರ್ ಲೇ ಮಾರ ಗಿಡದ ಬಂದು ಕುಂತಾನ, ಹೇಳಿ ತಿಳಿವಲ್ದು.
ಸರ್.
ಇನ್ನೊಬ್ಬ ಬರ್ತಾನೆ ನಮ್ಮ ಹುಡುಗ, ಇಬ್ಬರು ಸೇರಿ ಎಲ್ಲ ಡ್ಯೂಟಿ ಕರೆಕ್ಟಾಗಿ ಮಾಡ್ಬೇಕು, ಭಾಳ ಹುಷಾರಿರ್ಬೇಕು ಇಲ್ಲೆಲ್ಲ.
ಹಾಂ ಆಯ್ತು ಸರ್, ಆಯ್ತು ಆಯ್ತು ಸರ್.
ಉಳ್ಳಾಗಡ್ಡಿ ರಿಪೋರ್ಟಿಂಗ್ ಸರ್.
ಹಾಂ ಬಾರಪ್ಪ, ಈಗ ಬಂದೆ.
ಹಾಂ, ಏ ಜಸ್ಟ್ ಬಂದು ನೋಡಿರಿ ಸಾಹೇಬ್ರೆ.
ಆತ ಬಳವಳ್ಳಿ ಹೋತ.
ಹೇಳಿ ಸರ್.
ಬ ಇದು ಉಳ್ಳಾಗಡ್ಡಿ ಬಳವಳ್ಳಿ ಹೋಗೈತಿ.
ಹಾಂ ಹಾಂ
ಉಳ್ಳಾಗಡ್ಡಿ ಮೆಣಸಿನ್ಕಾಯಿ ಸೇರಿ ಡ್ಯೂಟಿ ಮಾಡ್ಬೇಕು ನೀವು. ಹಾಂ, ಇವ್ರು ಕರ್ಕೊಂಡು ಡ್ಯೂಟಿ ಮಾಡ.
ನಮಸ್ಕಾರ ಸರ್.
ಹಾಂ ಹಾಂ ಅಲ್ರಿ, ಮೇಡಮ್ ಅವ್ರು ಚಲೋ ಇದ್ರಲ್ರಿ, ನೀವೇನು ಮತ್ತೆ ಹೊಳ್ ಕರೆಸ್ರಿ,
ಬರೀ ಒಟ್ಟು ಹೆಣ್ಣಾಳ್ಬೇಕು ನಿನಗೆ.
ಚಲೋ ಹಾಕಿದ್ರಿ ಡ್ಯೂಟಿ ಮಾಡಕ್ಕೆ ನಮ್ಗೆ.
ಈ ಏರಿಯಾದಾಗ ಹೆಣ್ಮಕ್ಳು ನಡೆಯಂಗಿಲ್ಲ, ಗಂಡಸರು ಬೇಕಿಲ್ಲ.
ಹಾಂ,
ಮೆಣಸಿನ್ಕಾಯಿ ಅದು ಬ್ಯಾಡಗಿ ಮೆಣಸಿನ್ಕಾಯಿ.
ಮೆಣಸಿನ್ಕಾಯಿ ಏನು ರೀ?
ಹಾಂ, ಉಳ್ಳಾಗಡ್ಡಿ ಮೆಣಸಿನ್ಕಾಯಿ.
ನಾವು ಉಳ್ಳಾಗಡ್ಡಿ ಚಲೋ ಆತ್ರಿ ಸಾಹೇಬ್ರೆ.
ಹ್ಞೂ
ಇದು ಬಾಂಬ್ ಕಂಡು ಹಿಡ್ದಿದ್ದು ನೋಡ್ತೀರ, ಎಲ್ಲಿ ಹಾಕಕ್ಕೆ ಬರ್ತದ?
ಅಲ್ಲೋ ನಿನ್ನ ಆಪ ನಂಗೆ ಮಂಗೆ ಮಾಡಂತೀನಿ ನೀನು.
ಹಾಂ
ಅಡಿಕೆ ತೋಟ ಇದು ಉದುರಿದ್ ತೊಗೊಂಬಂದಿ ಏನು, ಹತ್ತಿ ಹರ್ಕೊಂಬಂದೇನು?
ಹಾಂ ಹಾಂ ಹಾಂ
ಹೌದ್ರಿ
ಗೊತ್ತಾತಲ್ಲ ಸಾಹೇಬ್ರೆ, ಅದಕ್ಕೆ ಸಾಹೇಬ್ರಾಗಿರಿ ನೀವು.
ಮತ್ತೆ
ಹಾಂ ಸಾಹೇಬ್ರೆ.
ಬಳವಳಿ ಚಿಂತಾಗ ಸೊರಗ ಬೇಡ, ಮೆಣಸಿನ್ಕಾಯಿ ಕರ್ಕೊಂಡು ಫ್ರೆಶ್ ಆಗಿ ಬಾ.
ಇಲ್ಲ ಸಾಹೇಬ್ರೆ. ಹಾಂ
ಹಾಂ, ನಾ ಸ್ವಲ್ಪ ರೆಸ್ಟ್ ಮಾಡ್ತೀನಿ, ಶಿವರಾತ್ರಿ ಇವತ್ತು ರೆಸ್ಟ್ ಮಾಡ್ತೀನಿ, ನೀವು ಬರ್ರಿ ಫ್ರೆಶ್ ಆಗಿ ಬಾ ಹೋಗ್ರಿ ಹೋಗ್ರಿ.
ಹ್ಞೂ ಹ್ಞೂ ಸಾಹೇಬ್ರೆ, ಅದು ಒಳಗಿಟ್ಟಿವ್ರಿ, ಒಳ ಮಾ ನಮಗೆ ಹೆದರಿಕೆ ಬರಾಕತ್ತೈತಿ.
ಹ್ಞೂ ಇನ್ನೂ ಹಾರ್ಸೆ ಇಲ್ಲೋ, ತುಂಬಿದ ಹಂಗಾಯ್ತದು.
ಸರ್, ಹಾರ್ಸಿ ಗೀಸಿ ರೀ, ಒಳಗೆ ಇಟ್ಕರ್ರಿ.
ಹಾಂ
ಹೌದಾ?
ಹಾಂ, ನಿಮಗೆ ಎದಕ್ಕೆ ಬರತೈತಿ
ಆತು, ಹೋಗ್ಬರ್ರಿ ಹೋಗ್ಬರ್ರಿ ನೀವು.
ನಡ್ರಿ, ತೋರಿಸ್ತೀನಿ.
ಉಳ್ಳಾಗಡ್ಡಿ ಮೆಣಸಿನ್ಕಾಯಿ ಇವು ಎರಡು ಅವ ಸಿಕ್ಕಾವು. ಏನೆಲ್ಲ ಕೇಸ್ ನನ್ನ ಮ್ಯಾಗ ಬರ್ತಾವೋ ಏನೋ ಇವು.
ಸಾಹೇಬ್ರೆ ಸಾಹೇಬ್ರೆ, ನಮ್ಮ ತಂದೆಯವರು ಒಂದು ವಾರದಿಂದ ಕಾಣಿ ಆಗ್ಬಿಟ್ಟಾರ್ರಿ. ಎಲ್ಲಿ ಹುಡುಕಿದ್ರು ಸಿಗ್ತಾನೆ ಇಲ್ಲ.
ಅಲ್ಲಪ್ಪ, ಯಾರ ಹಳೆ ದೋಸ್ರು ಪಾಸ್ರು ಯಾರ ಮನ್ಯಾಗ ನೋಡಿದೇನ?
ಎಲ್ಲ ನೋಡಿದೆ ಸಾಹೇಬ್ರೆ, ಎಲ್ಲೆಲ್ಲಿ ಇಲ್ಲ.
ಹೊಲ್ದಾಗ ಪಂಪ್ಸೆಟ್ ಏನದ ಮತ್ತೆ?
ಇಲ್ರಿ, ನಮ್ಮ ಹೊಲಕ್ಕೆ ಪಂಪ್ ಸೆಟ್ಟೇ ಇಲ್ರಿ, ಬರೀ ಹೊಲ ಅಷ್ಟೇ ರೀ.
ಹೌದಾ? ಹಾಂ ಹಾಂ, ಯಾವ ಡಾಬಾ ಗಿಬಾ ಎಲ್ಲ ಹುಡುಕಾಡಿದಿಲ್ಲ
ಇಲ್ಲ, ಎಲ್ಲ ಹುಡ್ಕ್ಯಾಡಿದಾಯ್ತು ರೀ. ಲಾಸ್ಟ್ ಕಡೆಗೆ ನಿಮ್ಮ ಹತ್ರ ಬಂದೇವ್ರಿ.
ಅಪ್ಪ? ಫೋಟೋ ಏನಾರ ಐತೆ ಮೊಬೈಲ್ ಗಿಬೈಲ್ನಾಗ?
ಹಾಂ ಐತ್ರಿ ಸಾಹೇಬ್ರೆ, ಐತಿ.
ಹಾಂ, ತೆಗಿ ನೋಡೋಣ.
ಇಲ್ಲ ಐತಿ.
ಏ ಸಣ್ಣ ಹುಡುಗ ತೋರಿಸ್ಬೇಡ ಮರ ಇದು.
ಯಾಕ್ರಿ ಸಾಹೇಬ್ರೆ?
ಇಲ್ಲ ಆಜು ಬಾಜು ಯಾವಾರ ಮನೆ ಅದಾವನ?
ಏ ಯಾವ ಇಲ್ಲ ಬಿಡ್ರಿ ಅಲ್ಲಿ, ಯಾವ ಇಲ್ಲ ರೀ.
ಹಾಂ, ಮನುಷ್ಯ ಹಂಗೆ ಕಾಣ ಅಂತಾನವ. ಇಲ್ಲ ಇಲ್ಲ ನೋಡಂದ್ರೆ ನಮ್ಮಿಬ್ರು ಆಫೀಸರ್ ಬರ್ತಾರ, ಅವ್ರಿಗೆ ಅದಕ್ಕೆ ಫೋಟೋ ಕೊಟ್ಟು ಕಳ್ಸೋಣ ಅಂತ.
ಇಲ್ಲ ಇಲ್ಲ, ಯಾವ ಇಲ್ಲ. ಹ್ಞೂ ಹ್ಞೂ ಆದಷ್ಟು ಬೇಗ ಹುಡುಕಿ ಕೊಡ್ರಿ.
ಹಂಗೆ ಇಟ್ಕೋದು. ಆಯ್ತು ಆಯ್ತು.
ತಾತ ತಾತ ತಾತ
ಹ್ಞೂ ಸಿಕ್ಕಾಳಂತ ಹೋಗಪ್ಪ, ನಿಮ್ಮಪ್ಪ ಸಿಕ್ಕಾಳಂತ ಹುಡುಗಿಗಳಾಯ್ತು ನೋಡು.
ಅಲ್ಲಿ ಸಾಹೇಬ್ರ ತಡ್ರಿ, ಮಗಳನ್ನ ಕೇಳೋಣ ಏನಂತ.
ಕೇಳು ಕೇಳು ಕೇಳು.
ಏನವ್ವ ಏನಾಯ್ತು?
ತಾತ ಇನ್ನು ಮನೆಗೆ ಬಂದಿಲ್ಲ.
ಇನ್ನೂ ಮನೆಗೆ ಬಂದಿಲ್ಲ
ಇಲ್ಲ.
ಇದು
ಸಾಹೇಬ್ರೆ? ಬಂದಿಲ್ಲ ಅಂತ್ರಿ, ಮತ್ತು ಮಗಳು ಬಂದಾಳೀಗ, ಏನು ಮಾಡ್ಬೇಕು ನಾವೀಗ?
ಹೌದಾ? ಆತು ಮತ್ತು ಪಾಪ ಹುಡುಗಿನೂ ಬಂದಿತ್ತಂದ್ರೆ ಮತ್ತೆ ನಾ ಹುಡುಗಿ ಕೊಡ್ತೀನಿ. ಹ್ಞೂ
ಅಲ್ಲ, ಆದಷ್ಟು ಬೇಗ ಹುಡುಕಿ ಕೊಡ್ರಿ, ಯಾಕಂದ್ರೆ ಮೊಮ್ಮಗಳು ಹಾಂ ಅಂದ್ರೆ ಈಗ ಊಟ ಮಾಡಿದ್ರೆ ಮಾಡ ಇದು ಮಾಡ್ತಾರೆ ರೀ ಅವ್ರು, ಇಲ್ಲಾಂದ್ರೆ.
ಇಲ್ಲ ಇಲ್ಲ, ನಾ ಪ್ರಯತ್ನ ಮಾಡ್ತೀನಿ. ಇಲ್ದು ನಾನು ನಮ್ಮ ಹುಡುಗರು ಬರ್ತಾರೆ ಆಫೀಸರ್, ಪ್ರಯತ್ನ ಮಾಡೋಣ.
ಹ್ಞೂ ಆಯ್ತು ಆಯ್ತು.
ಸಾಹೇಬ್ರು ಒಳ್ಳೆಯವ್ರದಾರು, ಅಜ್ಜಿನ ಹುಡುಕಿ ಕೊಡ್ತಾರ. ನೀ ಏನು ಊಟ ಗೀಟ ಬಿಡಕ್ಕೆ ಹೋಗ್ಬೇಡ, ಸಾಹೇಬ್ರು ಭಾಳ ಒಳ್ಳೆಯವ್ರದಾರ.
ಅಲ್ಪ ಅದು ಫೋಟೋ ನಮ್ಮ ಮೊಬೈಲ್ ವಾಟ್ಸಪ್ಪಿಗೆ ಬಿಡು, ಅದು ನಂಬರ್ ಐತಿ ನಿನ್ನ ಕಡೆ?
ಹಾಂ ಹ್ಞೂ ಸಾಹೇಬ್ರು, ಐತ್ರಿ ನಂಬರ್ ಐತಿ.
ಹಾಂ, ನನ್ನ ಮೊಬೈಲಿಗೆ ಅದು ವಾಟ್ಸಪ್ಪಿಗೆ ಹಾಕೋದು. ಹಾಂ, ಆಯ್ತು ಆಯ್ತು, ಹಾಕಿದಕ್ಕೆ.
ಹಾಂ ವಾಟ್ಸಪ್ಗೆ ಹಾಕ್ತೇನೆ ರೀ. ಹ್ಞೂ ಹಾಕ್ತೇನೆ ರೀ.
ತಂಗಿ, ನೀವು ಊಟ ಮಾಡವ್ವ, ಹಾಂ, ಚಿಂತೆ ಮಾಡಬೇಡ. ನಾನು ಯಾಕಂದ್ರೆ ನಿಮ್ಮ ಆ ಫೋಟೋ ನಮ್ಮ ಆಫೀಸರಿಗೆಲ್ಲ ಹಾಕಿ ಅದನ್ನು ಒಂದು ಸುದ್ದಿ ಮಾಡಕ್ಕೆ ಹಚ್ತೀನಿ ನಾನು.
ಹ್ಞೂ
ಹಾಂ, ಆಯ್ತು, ನೀನು ಊಟ ಮಾಡು.
ಹ್ಞೂ ಹ್ಞೂ ಹ್ಞೂ.
ಅವರೇ ಏನು ಒಂದು ಕೇಸ್ ಕೊಡೋಲ್ಲ ಏನಿಲ್ಲ, ಹೆಂಗ್ರಿ?
ಹೇಳಿ ಸರ್.
ರೋಡ್ ಐತಿ ಇದು,
ಏನು ಸಾಹೇಬ್ರು ಅವರು ನಾವು ಬ್ಯಾಡಗಿಂದ ಬಂದ ಎರಡು ಸಲ ಕೇಸ್ ಅಂತ ನೋಡಿದ್ರೆ
ಹಾಂ
ಎಲ್ಲರೂ ಹಾಸ್ಬೇಕು ಅಂದ್ರೆ ಇದು.
ತಿನ್ನೋದು ತಿರುಗೋದು ಆಗ್ಬಿಟ್ಟು ಬರೀ ಅದ ಕೆಲಸ.
ತಿಂದು ತಿಂದು ಹೊಟ್ಟೆ ಹೋಗ್ರಿ ಅಂತಾಗ.
ಹಾಂ,
Reporting sir.
ಮೆಣಸಿನ್ಕಾಯಿ ರಿಪೋರ್ಟಿಂಗ್ ಸರ್.
ಹಾಂ, ಏ ಏನು ಲಕ್ಕಿ ಅದಿರಲಿ ನೀವಿಬ್ರು.
ಹಾಂ ಸರ.
ಯಾಕೆ ಸಾಹೇಬ್ರೆ?
ಹಾಂ, ಕೇಸ್ ಬಂದ್ಬಿಡೋದು ಒಂದೀಗ
ಹ್ಞೂ ರೀ.
ಹೌದ್ರಿ?
ಒಂದು ಕೇಸ್ ಫೈಲ್ ಮಾಡ್ಕೊಂಡಿನಿ.
ಹಾಂ
ನಿಮ್ಮ ಮೊಬೈಲ್ ಫೋಟೋ ಹಾಕಿ ನಾನು ನೋಡಿಲ್ಲ ನೀವು?
ಏ ಹಾಕ್ಯಾರ?
ಇಲ್ರಿ, ಚಲೋ ಆತು ಬಿಡ್ರಿಪ್ಪ, ಖಾಲಿ ಕೂತ್ ಬೇಜಾರಾಗಿ ಹೋಗಿತ್ತು.
ನೋಡ್ರಿ.
ಏ
ಆ ಬರೇ ಧಾಬಾದ ಅಂತ ತಿನ್ನೋದು ಅಡ್ಡಾಡ ಮಾಡ್ತೀರಿ.
ಅಪ್ಪ
ಬರ್ರಿ ಬರ್ರಿಲ್ಲ,
ಅಲ್ರಿ ಸಾಹೇಬ್ರೆ, ಇದೇ ಫೋಟೋ ಅಂತಾರ ಇದು
ಇದು ಫೋಟೋನ ಏನ್ರಿ ಇದು?
ಅದು ಬೇರೆನೇ ಐತದ.
ಅಲ್ಲ, ಒಟ್ಟು ಇದನ್ನ ಹುಡ್ಕೊಂಬರ್ಬೇಕು ನಾವು ಸಾಹೇಬ್ರೆ.
ಹಾಂ, ಹೌದು ಹೌದು ಹೌದು. ಹ್ಞೂ,
ನೀವು ಬರ್ರಿ, ಯಾಕಂದ್ರೆ ನೀವು ದೊಡ್ಡ ಆಫೀಸರ್ ಹಾಕಿರಿ,
ಏ ನಾ ಈ ಅಂತಿದ್ದ ಕೇಸ್ ಹಿಡಿದೇನಂತ ಇದೇನಿದು?
ಅದೇ ಹೇಳಿದಿರಿ.
ಹ್ಞೂ, ಏ ಆತು ಹೋಗೋಣ.
ನೀವು ನಮ್ಮ ಕೂಡ ಬರ್ರಿ. ಹಾಂ ಹಾಂ
ಹೋಗೋಣ ಸರ.
ಅಲ್ಲಿ ಧಾಬಾಕ್ ಹೋಗಿ ಒಂದು ನಾಲ್ಕು ಚಿಕನ್ ಬಿರಿಯಾನಿ ಕಟ್ಸ್ಕೊಂಬಾ.
ಹ್ಞೂ ಆಯ್ತು ಸಾಹೇಬ್ರೆ.
ಹಾಂ, ಮತ್ತು ನಿಮಗೆ ಏನಾರ ಬೇಕಾದ್ರೆ ತೊಗೊಂಬರ್ರಿ. ನಾ ಏನು ತೊಗೊಳಂಗಿಲ್ಲ, ಒಂದು ನಾಲ್ಕರ ತೊಗೊಂಬರ್ರಿ. ಏನ ತಮ್ಮ, ಮೆಣಸಿನ್ಕಾಯಿ ಮರಿಬೇಡ ಅದು.
ಹಾಂ ಸರ್, ಹಾಂ ಸರ್, ಹಾಂ ಸರ್, ಹಾಂ ಸರ್,
ಹ್ಞೂ, ಏ ಮೆಣಸಿನ್ಕಾಯಿ ಉಳ್ಳಾಗಡ್ಡಿ
ಹಾಂ ಸರ.
ಸಾಹೇಬ್ರೆ.
ಏನಲ್ಲ ಬರೋ ಮಂಗ್ಯಾನ ಕಾಣೋ ಅಂತವಲ್ಲೆಲ್ಲ ಜಂಗಲ್ನಾಗ ಮನುಷ್ಯನ ಕಾಣವಲ್ಲ.
ಹೌದು ಸರ,
ಹ್ಞೂ ಸಾಹೇಬ್ರೆ.
ಹಾಂ,
ಹೌದು. ಎಷ್ಟು ಹುಡುಗಿ ಸಿಗ್ತಾ ಇಲ್ಲ?
ಅಲ್ಲೋ ಉಳ್ಳಾಗಡ್ಡಿ, ಮತ್ತು ಆ ಕಡೆ ಎಲ್ಲರ ಹೋಗೋಣ, ಆ ಕಡೆ ಪ್ಲಾಟ್ನಾಗ
ಸಾಹೇಬ್ರೆ ಸಾಹೇಬ್ರೆ ಅಲ್ಲಿ ಯಾರೋ ಒಬ್ರು ಕುಂತಾರ್ರಿ, ಮಾತಾಡ್ಸಿ ಬಂದೆ ನಾನು.
ಏನು ಮಬ್ಬ ಅದಾನ್ಲೇ ಅವ,
ಹೌದ್ರಿ?
ಯಾಕಂದ್ರಿ?
ನಮ್ಮ ಕಣ್ಣು ಕಾಣಂತಿಲ್ಲ, ಹುಡ್ಕೊಂಡು ಹೊಂಟೇ ಇಲ್ಲ ನಾವು.
ಏ ಸಾಹೇಬ್ರ ಮಾತಾಡ್ಸಿ ಬಂದ ನೋಡಿ ತೋರಿಸ್ತಾನೆ ಬರ್ರಿ ಸಾಹೇಬ್ರ ನಿಮ್ಗೆ.
ಹೌದಾ
ನೋಡಂಬರ್ ಸಾಹೇಬ್ರ ಹಂಗಾರ.
ಹಾಂ
ಹಾಂ ನೋಡೋಣ ನೋಡ್ರಿ
ಉಳ್ಳಾಗಡ್ಡಿ ಮೆಣಸಿನ ನಡ್ರಿ ನೋಡೋಣ.
ಇವ್ರ ರೀ, ಅದ ರೀ ಮಾತಾಡ್ಸಿ ಬಂದೆ ನಾನು.
ಓ, ಫೋಟೋ ಇದ ಸೇಮ್ ಐತಲ್ಲ ಫಿಗರ್ ಅದು.
ಏ ಅವರ ಇರ್ಬೇಕು ನೋಡ್ರಿ ಸಾಹೇಬ್ರೆ.
ಹಾಂ
ಬೀಡಿ ಸೇದ್ ನೋಡಿದ್ರೆ ಮಾನಸಿಕ ಆಗಿರ್ಬೇಕು ಅನಿಸುತ್ತೆ ರೀ,
ಹಾಂ, ಅನುಭವಿಸ್ ಭಾಳ ಇಲ್ಲಿ ನೋಡ್ಲಿ ನೀನು. ಅಂದಂಗೆ ಅದು ಏನೋ ಒಂದು ತಮ್ಮ ಇಲ್ಲೇ ನಮ್ಮ ಟೇಸ್ಟ್ ನೋಡೋಣ, ಅದು ಅಷ್ಟು ಕೊಟ್ಬಿಡೋದು.
ಗೊತ್ತಾಗತ್ತೆ ನಮ್ಗೆ.
ನಾವು ಇನ್ನೂ ಎರಡು ಮಂದಿ ಇರ್ತೇವೆ ಇಲ್ಲೇ.
ನಿಮ್ಮ ಬ್ರ್ಯಾಂಡ್ ಅಲ್ರಿ ಸಾಹೇಬ್ರದು.
ಸರ.
ಇದು ಒಂದು ಟೇಸ್ಟ್ ನೋಡೋಣ ಸಿಗ್ತಿದೆ.
ಹಾಂ ಮೆಣ್ಸಿನ್ಕಾಯಿ ಸಾಹೇಬ್ರಿಗೆ ಒಂದು ಕೊಡ್ರಲ್ಲ.
ಏ ಬ್ಯಾಡ್ರಿ ಸರ್,
ಮೆಣಸು ಕೊಡಪ್ಪ.
ಬೇಡ ಅಲ್ರಿ?
ನೋಡಿ ಸರ್, ನೋಡಿ ಸರ್, ಇದ್ರಲ್ಲಿ ಚೇಂಜ್ ಮಾಡ್ತೀರಿ?
ಹಾಂ ಓಹ್ ಆಮೇಲೆ ಸೇ ಆಮೇಲೆ
ಹಾಂ ಹಾಂ ಆಮೇಲೆ ಸೇದನ್.
ನಾಲ್ಕು ನಾಲ್ಕು ಕೊಟ್ಟ ಸೇರೆ ಕುಡಿತೀರಿ ಮಕ್ಕಳ, ಬಿಡಿಸಿದಂಗಿಲ್ಲ ಮುಂದೆ. ನಾನು ಸೇದಂಗಿಲ್ಲ.
ಹಾಂ
ಇದು ಟೇಸ್ಟ್ ನೋಡೋಣ.
ಗೌರವ ರೀ ಸಾಹೇಬ್ರ, ಗೌರವ ನಿಮ್ಗೆ.
ನೋಡಿರಿ ಸರ್, ನೋಡಿರಿ ನೋಡಿರಿ.
ಹೊಗೆ ಬಂತ್ರಿ.
ಏ ಮೆಣಸಿನ್ಕಾಯಿ ಘಾಟ ಅದ್ರ ಟೇಸ್ಟ್ ಬಂದಂಗೆ ಬರಲ್ಲ. ಹಾಂ, ಅಂದಂಗೆ ಏನಾತ ಕೇಳು.
ಸಾಹೇಬ್ರೆ, ನಿಮ್ಮ ಬ್ರ್ಯಾಂಡೇ ಬೇರೆ ರೀ ಸಾಹೇಬ್ರೆ.
ಹಾಂ, ಏನಾತಿದು ಮ್ಯಾಗ ಹೇಳ್ರಿ. ಅಲ್ಲಿ ಮೊಮ್ಮಗಳು ಮಗ ಊರು ತುಂಬ ಹುಡುಕ್ಯಾಡಿದ್ರು, ನಾವು ಎಲ್ಲ ಜಂಗಲ್ ಪೂರ ಅಡ್ಡಾಡಿದ್ವಿಪ್ಪ ಪುಣ್ಯಾತ್ಮ.
ಯಾಕೆ
ನೀನು ಹುಡ್ಕಾಕ ಹೋ ಮಾರಾಯ.
ನನಗೆ ಯಾಕೆ ಹುಡುಕಾಕತ್ತೀರಿ?
ಮೊಮ್ಮಗಳು ಊಟ ಮಾಡಿಲ್ಲ, ಮಗ ಊಟ ಮಾಡಿಲ್ಲ, ಯಾಕೆ ಇಲ್ಲಿ ಯಾಕೆ ವಸ್ತಿ ಮಾಡಿ ನೀನು?
ಇಲ್ಲೇ ನನಗೆ ಹಳೆ ಲವರ್ ಇದ್ಲು ಒಬ್ಬಾಕಿ, ಈ ತೋಟ ಕೆಲ್ಸಕ್ಕೆ ಬರ್ತಿದ್ಲ, ಆಕಿನ ಹುಡ್ಕೊಂತ ಬಂದು ಇಲ್ಲೇ ಕಾಯ್ಕೊಂತ ಕುಂತವ.
ಹಾಂ, ಲವರ್
ಹಾಂ, ಎರಡು ದಿವಸ ಆಗೈತೆ ಅನ್ನೋದು ಗೊತ್ತಾಗಿಲ್ಲ ನನಗೆ.
ಅಲ್ಲ, ಅವನ ಅವನ ಮುದುಕ ನೋಡ್ಲಿ, ಹುಣಸಿ ಗಿಡ ಇದ್ದಂಗ ಅದಾನ.
ಸಾಹೇಬ್ರೆ, ಭಾಳ ಡೀಪಾಗಿ ಲವ್ ಇರ್ಬೇಕ್ರಿ.
ಹಾಂ, ಹುಣಸಿ ಗಿಡ ಮುಪ್ಪಾದ್ರು
ಹುಳಿ ಮುಪ್ಪಿಲ್ಲ
ಅಲ್ಲ, ಹೌದಲ್ಲ?
ಸರ ತಲೆ ಹಚ್ಕೊಂಬಿಟ್ಟಾರ ತಲೆಗೆ ಅವ್ರು. ಹಾಂ
ಪಾಪ.
ಮೆಣಸಿನ್ಕಾಯಿ ಮುಂದೆ.
ಹಾಂ
ಮುಂದೆ ಮತ್ತೀಗ ಒಪ್ಪಿಸಬೇಕಲ್ರಿ ಪಾಪ.
ಹೌದು,
ಮೊಮ್ಮಗಳು ಊಟ ಮಾಡಿಲ್ಲ ಸಾಹೇಬ್ರ ನಿಮ್ಮ ಸಂಬಂಧ.
ಹೌದು,
ಮಗ ಅಂತೂ ಕಣ್ಣೀರು ಹಾಕದಂದ್ರ ಚಾಯ್ ಚ ಚ ಚ ಬೇಡ ಅದಕ್ಕೆ. ಯಾಕ್ರಿ ಸಾಹೇಬ್ರ?
ಭಾಳ ಪಾಪ ಬೇಜಾರು ಮಾಡ್ಕೊಂಡ್ರ ಅವರು.
ನಾ ಆಗಲೇ ಬಂದು ಹೋಗೇನ್ರಿ ಲೇ ಸಾಹೇಬ್ರೆ.
ಸೊಸೆ ಕಾಟ ಭಾಳ
ಇಲ್ಲೇ
ಬಂದು ಹೋಗಿರ.
ಕೊಡಾಕತ್ತಾಳ ಅಲ್ಲಿ, ಹಿಂಗಾಗಿ ಬಂದ್ಬಿಟ್ಟು.
ಅಲ್ರಿ ಬಂದು ಹೋಗ್ಯಾನ್ರಿ ಮನುಷ್ಯ ಇವ, ಇಲ್ಲಿ ಬಂದು ಹೋಗ್ಯಾನ ಇವ ನಮ್ಮ ಕಡೆ.
ಮಾತಾಡ್ಸೋದ್ನೆ ನಿಮ್ಮನ್ನ.
ನೀನು ನೋಡಿದ್ರಿ ಹಂಗೆ ಹೋದ್, ನಾ ಎದಕ್ಕೆ ಬಂದ ನನ್ನ ಲೋಕದಾಗ ನಾ ಇದ್ದೆ.
ಏನು ಮಬ್ಬದಿಲ್ಲ ನೀನು?
ಅದು ಹುಡುಕ್ಯಾಡಿದ್ವಲ್ರಿ, ಇವರು ಅಂತ ಅಷ್ಟು ಲಕ್ಷ್ಯ ಆಗಲಿಲ್ಲ ರೀ ಸಾಹೇಬ್ರೆ.
ಅಲ್ಲ ನಿನ್ನ
ಉಳ್ಳಾಗಡ್ಡಿ ಭಾಳ ತಿಂದಾರ್ರಿ ಅವ್ರು, ಉಳ್ಳಾಗಡ್ಡಿ ಭಾಳ ತಿಂತಾರ.
ಮೆಣಸಿನ್ಕಾಯಿ ಉಳ್ಳಾಗಡ್ಡಿ ಚಲೋ ಸಿಕ್ಕಿರ್ಲಿಪ್ಪ ನಂಗೆ. ನೀವು ನಡ್ರಿ ಕರ್ಕೊಂಡು ಹೋಗೋಣ, ಅಲ್ಲಿ ಅವ್ರ ಕುಟುಂಬಕ್ಕೆ ಒಪ್ಪಿಸ್ಬಿಡೋಣ.
ಹಾಂ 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 ಒಂದ್ರ ಕೇಸ್ ಸಾಲ್ವ್ ಮಾಡಿದ್ವಲ್ಲ ರೀ ಸಾಹೇಬ್ರೆ.
ಅಂದಂಗ ನಿಮ್ಮ ಲವರ್ ಫೋಟೋ ಸಿಕ್ಕರೆ ಇದ್ರ ನಮಗೆ ಕೊಡ್ರಿ, ಅಕ್ಕಿನೂ ಕರ್ಕೊಂಬಂದು ಕಟ್ಟೆ ಬಿಡ್ತೀವಲ್ಲ ನಿಮಗೆ.
ಹ್ಞೂ ಹ್ಞೂ ಹ್ಞೂ
ಹಂಗ ಮಾಡ.
ಹಾಂ, ನೀವು ಹಂಗೆಲ್ಲ ಜಂಗಲ್ ಪಂಗಲ್ನಾಗ ಸರ್ಕ ಮಾಡ್ರಿ ಏನ್ರಿ?
ಹಾಂ ಇದು
ಏ ಮೆಣಸಿನ್ಕಾಯಿ ಆ ಫೋಟೋ ಇಸ್ಕೊ ಅವ್ರದ್ದು ಪಂಪ್ಸೆಟ್ಟಿಂದ ನೋಡೋಣ, ಹುಡ್ಕೋಣ ಅದು.
ಬರ್ರಿ ಸರ್. ಹಾಂ ಹಾಂ ಸರಿ ಸರಿ ಸರಿ,
ಸಾಹೇಬ್ರೆ ಒಳಗೆ ಇಟ್ಕೋರಿ, ಹೆದ್ರಿಗಿದ್ರಿ ಯಾರ ಪಾಪ, ಹೆದ್ರಿಗಿದ್ರಿ ಯಾರು ಒಳಗೆ ಇಟ್ಕೋರಿ.
ಹಾಂ, ನೀವ ಇಷ್ಟು ಹೆದರಾ ಕುಂತೀರಿ, ಇನ್ನೂ ಇನ್ನೂ ಒಂದು ಸರಿನೂ ಹಾರ್ಸಿಲ್ಲ ನಾವು.
ಲೋಡ್ ಐತ್ರಿ, ಲೋಡ್ ಐತ್ರಿ,
ಲೋಡ್ ಐತ್ಲಿ, ಹಾರ್ಸೇ ಇಲ್ಲ ಇನ್ನೂ ಅದು.
ಇನ್ನೂ ಒಳಗೆ ಇಟ್ಕೋರಿ ಸಾಹೇಬ್ರೆ.
ಬರ್ರಿ ಮುಂದೆ ಹೋಗಿ ಬರ್ರಿ, ಬರ್ರಿ ಹೇಮನ್ರ.
ಏ ನಾ ಬರಂಗಿಲ್ಲಪ್ಪ, ಇಲ್ಲೇ ಇರ್ತೇನೆ, ಆರಾಮ ಇರ್ತೇನೆ ತಣ್ಣಗೆ.
ಏ ಬ್ಯಾಡ ಬರ್ರಿ, ಅಲ್ಲಿ ವಾಪಸ್ಬೇಕು.
ನೀವು ಬರ್ರಿ ಹೋಗೋಣ.
ಏ ಮೆಣಸಿನ್ಕಾಯಿ
ಮೊಮ್ಮಕ್ಕಳು
ಹಾಂ ಸರ್, ಹೌದು ಸರ್, ಮಾಡ್ತೇನೆ ಸರ್, ಮಾಡ್ತೇನೆ,
ಆ ಫೋನ್ ಮಾಡ ಅವ್ರ ಮಗ್ಗ.
ಸಾಹೇಬ್ರೆ.
ಮಗ ಸರಿ ಇಲ್ಲವ,
ಬರ್ರಿ
ಏ ಅದ ಬರ್ರಿ ಪಾಪ ಅಳಾಕತ್ತದ.
ಏನು ಅಳತಾನ, ನನಗೆ ಅಳಸ್ತಾನ ಒಂದು ಗೊತ್ತಾಗ.
ಮೊಮ್ಮಕ್ಕಳ ಮಕ ನೋಡ್ರಿ ಬರ್ರಿ ಮೊಮ್ಮಗಳು.
ಸಿಗ್ತಾನಪ್ಪಾಜಿ.
ತಡಿವಾ, ಸಿ I D ಅವ್ರಿಗೆ ಒಪ್ಸೇವಿ, ಹುಡ್ಕಾಕತ್ತಾರು. ಸಿಕ್ಕ ಬಳಕ ನಮಗೆಲ್ಲ ಫೋನ್ ಮಾಡಿ ತಿಳಿಸ್ತಾರ ಅವ್ರು.
ಅಲ್ರಿ ಮೆಣಸಿನ್ಕಾಯಿ ಹುಡ್ಕವು ನಾನು ನಾನೇ ಕಂಡು ಹಿಡಿದವ ಅಲ್ಲಿ ನಿಂತಾನಂತೇಳಿ.
ಸರ್, ಒಳಗಡೆ ಹೇಳ್ರಿ. ಹ್ಞೂ ರೀ, ಕೆಲವೊಬ್ರು ಸರ್ ಹಂಗಿರ್ತಾರೆ ರೀ.
ಏ ಏನು ರೀ ನಮ್ಮ ಹೆಸರು ಬರಲ್ಲ ನೋಡಿದ್ರೊಳಗೆ.
ಹ್ಞೂ
ಏ ಹೋಗ್ರಿಪ್ಪ. ಏ ನಮಸ್ಕಾರ ಸಾಹೇಬ್ರೆ.
ನಮಸ್ಕಾರ ರೀ.
ಹಾಂ ನಮಸ್ಕಾರ, ಬರ್ರಿ ಸಾಹೇಬ್ರೆ.
ಹಾಂ ಇವ್ರ ತಾತ ನಿಮ್ಮ ಅಪ್ಪಾಜಿ ಸಿಕ್ಕರ್ರಿ.
ಹ್ಞೂ ರೀ, ಸಿಕ್ಕ್ರಿ?
ಸಿಕ್ಕರು
ಹಾಂ
ಸಿಕ್ಕಾರ
ಅವ್ರಿಗೇನು ಹಳೆ ಲವರ್ ಅಂತ್ರಿಪ್ಪ.
ಅದು ಹೇಳ್ಬಿಟ್ರ ನಿಮ್ಗೆ?
ಛೇ ಛೇ, ನಿಮ್ಗೆ ಗೊತ್ತಿತ್ತು ಅನ್ನೋದು?
ಗೊತ್ತಿತ್ತು ರೀ, ಅದ್ರ ಸಂಬಂಧ ಸ್ವಲ್ಪ ಇದು ಮಾಡಿದ್ವಿ ಮನ್ಯಾಗ, ಅದಕ್ಕೆ ಹೋಗ್ಬಿಟ್ರು.
ಇರಲಿ ಇರಲಿ ಪಾಪ, ನಾವೆಲ್ಲ ತಿಳಿಸಿ ಹೇಳೇವಿ, ನೀವೇನು ಬೇಜಾರಾಗ್ಬೇಡವಿ.
ಹ್ಞೂ ಹೌದ್ರಾ?
ಕರ್ಕೊಂಡು ಮನೆಗೆ ಕರ್ಕೊಂಡು ಹೋಗ್ರಿ. ನಮ್ಮ ನಮ್ಮ ಸಾಹೇಬ್ರು ಹಿಡ್ಕೊಂಡು ನಿಂತಾರ ಅವ್ರನ್ನ, ಮತ್ತೆ ಹೋಗಿ ಯಾರಂಥೇಳಿ.
ಹೌದು, ಎಲ್ಲಿ ಅದಾರ ಈಗ ಅವರು? ಹೌದ್ರಾ? ಹಾಂ ಹಾಂ ಹಾಂ, ಆಯ್ತು ರೀ ಆಯ್ತು.
ಹಾಂ ರೀ, ಏನವಿ? ಹ್ಞೂ, ಹೆದರ್ಬಾರ್ದಪ್ಪ, ತಾತ ಬರ್ತೈತಿ, ನೀವು ಊಟ ಮಾಡಿಲ್ಲ. ಹ್ಞೂ, ಹೆದರ್ಬಾರ್ದು, ನಾವು ಅದೇವಿ.
ಬಾರ್ವಾ, ನಿಮ್ಮ ತಾತ ಸಿಕ್ಕಾನಂತ ಬಾ.
ಬಾರ
ಅಪ್ಪಾಜಿ.
ಬಾ ಬಾ.
ನೋಡ್ರಿ ಪ್ರೀತಿ ಪ್ರೀತಿ ನೋಡ್ರಿ ಹೆಂಗೈತಿ ಕುಟುಂಬದ ಪ್ರೀತಿ ಇದು.
ಕಾಣಕತ್ತೈತಿ ರೀ ಸಾಹೇಬ್ರೆ, ಕಾಣಕತ್ತೈತಿ.
ಆದರೂ ನನ್ನ ಧೈರ್ಯ ಮೆಚ್ಚಬೇಕ್ರಲ್ಲೇ ನೀವು.
ಹಾಂ, ಹೌದು ಸಾಹೇಬ್ರೆ, ಹೌದು ಸಾಹೇಬ್ರೆ, ಮೆಚ್ಚಬೇಕ್ರಿ ಸಾಹೇಬ್ರೆ. ಸಾಹೇಬ್ರೆ
ಮೆಣಸಿನ್ಕಾಯಿ ನೋಡು ನೋಡು
ಹಾಂ ಸರ್, ಹಾಂ ನೋಡಿ ಸರ್, ನೋಡಿ ನೀವು ಗ್ರೇಟ್ ಸರ.
ನಾನು ಬರಾಕತ್ತಿದ್ದಲ್ಲ, ಅವರೇ ಹೇಳ್ಕೊಂಬಂದಾರ ನನಗೆ.
ಅಪ್ಪ, ನಿಮ್ಮ ಅಪ್ಪಗ ನಿಮ್ಮ ಜವಾಬ್ದಾರಿ ಮುಟ್ಸೇವಿ.
ಹ್ಞೂ ಸರ್.
ನಾ ನಾ ಹಿಡ್ದೀನಿ, ನಾನು ಎಂಟು ದಿನ ಹುಡುಕಾಡೀವಿ.
ಹ್ಞೂ ಹ್ಞೂ
ಹಾಂ, ನಿಮ್ಮ ಅಪ್ಪಗ ನಿಮ್ಮ ಮನೆಗೆ ಕರ್ಕೊಂಡು ಹೋಗ್ರಿ.
ಹ್ಞೂ ರೀ ಹ್ಞೂ ರೀ
ಹಾಂ, ಏ ಮೆಣಸಿನ್ಕಾಯಿ
ಸರ್ ಹೇಳಿ.
ಸಾಹೇಬ್ರೆ,
ಹೆಂಗೆ
ಏ ಸರ್, ನಿಮ್ಮ ಮೆಚ್ಚಬೇಕು ಸರ.
ಏ
ಸಿ I D Bhutayya ಅಂದ್ರೆ ಏನು ತಿಳ್ಕೊಂಡ್ರಿ ನೀವು?
ಹಿಂಗೆ ನೀವು, ಹಿಂಗೆ ಸರ್, ಹಿಂಗೆ ನೀವು.
ಹಾಂ, ಏ ಉಳ್ಳಾಗಡ್ಡಿ ಹೇಳ.
ಮೆಚ್ಚಬೇಕು ಬಿಡ್ರಿ. ಹಾಂ, ಹ್ಞೂ ಸಾಹೇಬ್ರೆ, ಏ ಮೆಚ್ಚಬೇಕು ರೀ ಸಾಹೇಬ್ರೆ.
ಹಾಂ, ಸಿ I D Bhutayya ಕರ್ಕೊಂಡಪ್ಪ ಮನೆಗೆ ಕರ್ಕೊಂಡೋಗ.
ಹ್ಞೂ ರೀ. ಸಿ I D ಭೂತಯ್ಯನವರು ನಮ್ಮ ತಂದೆಯವ್ರನ್ನ ಹಿಡಿ ಹಿಡಿದು ಕೊಟ್ರಿ.
ಹಾಂ,
ಸಿ ಎಲ್ಲಿ ಹೋಗಿದ್ರು ಏನೋ, ಎಂಟು ದಿವಸ ಆಯಿತು.
ಖಡಕ್ ಆಫೀಸರ್ ನಾನು.
ನೀವು ಹಿಡಿದು ಕೊಟ್ಟಿದ್ದಕ್ಕೆ ನಿಮ್ಗೆ ಇರಪ್ಪನ್ರಿ.
ಹಾಂ, ಈರಪ್ಪನಗ ಬಿಟ್ಟಿಲ್ಲ ನಾನು. ಹಾಂ, ಏನು ನಿಮ್ಮ ಅಪ್ಪಗೆ ಹಿಡಿಯೋದು ದೊಡ್ಡ ಕೆಲಸನ ಅದು?
ಸರ್ ಉಳ್ಳಾಗಡ್ಡಿ.
ಹೌದ್ರಾ?
ಎಲ್ಲ ಉಳ್ಳಾಗಡ್ಡಿ ಹೇಳ ಹೇಳ.
ಏ ಹೌದು ಸರ, ಏ ನಿಮ್ಮ ಪವಾಡ
ಹಾಂ,
ಈಗೇನಾದ್ರಿ ಈಗೇನಾದ್ರಿ ಸಾಹೇಬ್ರ, ನಮ್ಮ ತಂದೆಯವ್ರನ್ನ ಹುಡುಕಿ ಕೊಟ್ರಿ
ದೊಡ್ಡದೈತ್ರಿ.
ಹ್ಞೂ,
ನೀವು ಸಿ I D ಭೂತೆ ಅಂಥೇಳಿ ಇನ್ನೂ ಪ್ರಸಿದ್ಧ ಆಗ್ರಿ. ನಾವು ಇನ್ನು ನಮ್ಮ ತಂದೆಯವ್ರು ಕರ್ಕೊಂಡು ಹೋಗಿ ಬರ್ತಾರೆ.
ಏ ನಂದು ಎಲ್ಲ ಕಡೆ ಹೋದಲ್ಲೆಲ್ಲ ಹೆಂಗಾರಿ ನಾನು.
ನಮಸ್ಕಾರ.
ಸರ್ ಉಳ್ಳಾಗಡ್ಡಿ.
ಹೌದ್ರಾ?
ಹಾಂ,
ಹಾಂ, ನಮಸ್ಕಾರ ಸರ.
ನಮಸ್ಕಾರ ರೀ ಪಾಪ.
ರೈಟ್ ಸಾಹೇಬ್ರ, ನಮಸ್ಕಾರ ರೀ.
ಮ ನಮಸ್ಕಾರ ರೀ ಸರ,
ನಮಸ್ಕಾರ ರೀ.
ನಮಸ್ಕಾರ ನಮಸ್ಕಾರ ನಮಸ್ಕಾರ
ಒಳ್ಳೆ ಸಾಹೇಬ್ರ,
ನಮಸ್ಕಾರ ರೀ, ನಮಸ್ಕಾರ
ನಮಸ್ಕಾರ
ನಮ್ಮ ತಂದೆ ನಾ ಕರ್ಕೊಂಡು ಹೋಗ್ತೇನೆ.
ಸಾಹೇಬ್ರೆ. ಕರೆ ಅದು ನಾ ಹಿಡ್ದೇನಿ, ಯಾರಿಗೆ ಹೇಳ್ಬಿಡ್ರಿ. ಹಾಂ, ಹೋಗ್ರಿ ಹೋಗ್ರಿ
ಏ
ಆಯ್ತು ರೀ ಸಾಹೇಬ್ರ, ಆಯ್ತು
ಉಳ್ಳಾಗಡ್ಡಿ
ಅವ್ರು ಕಳಿಸಿ ಬರ್ರಿ ಬಸ್ ಸ್ಟ್ಯಾಂಡ್ ಮಟ.
ಆಯ್ತು ಆಯ್ತು. ಹ್ಞೂ ಸಾಹೇಬ್ರ.
ಹಾಂ, ಆಯ್ತು ರೀ ಸಾಹೇಬ್ರೆ.
ಸರ್ ಉಳ್ಳಾಗಡ್ಡಿ.
ನಾ ನಾ ಹಿಡಿದೀನಿ ಗೊತ್ತೈತೆ ಅವ್ರಿಗೆ, ಹೋಗಿ ಕಳಿಸಿ ಬರ್ರಿ.
ಸರ್ ಉಳ್ಳಾಗಡ್ಡಿ.
ಹಾಂ, ಮೆಣಸಿನ್ಕಾಯಿ ಹೋಗ್ರಿ. ಏ ಮೆಣಸಿನ್ಕಾಯಿ ಉಳ್ಳಾಗಡ್ಡಿ ಏ ಬರ್ರಿ, ನೀವು ಯಾಕೆ ಹೊಂಟ್ರಿ?
ಸಾಹೇಬ್ರೆ,
ನನ್ನ ಕೇಸ್ ಐತಿ.
ಹೌದ್ರಿ?
ಏ ಲಕ್ಷ ರೀ ಪಾಪ, ಕುಟುಂಬ ನೋಡಿ ಹಂಗೆ ಹೊಂಟು ಬಿಟ್ಟಿವಿ ರೀ ಸಾಹೇಬ್ರೆ.
ಬರ್ರಿ ಬರ್ರಿ ಬರ್ರಿ, ಇನ್ನೊಂದು ಕೇಸ್ ಬಂದೈತಿ.
ಐತ್ರಿ,
ಹಾಂ,
ಆಯ್ತು ಸರ.
ಹಿಡ್ಕೊಂಡ್ ತಗೋರಿ ಸಾಹೇಬ್ರೆ. ಯಾವ ಕೇಸ್ ಅದು ಎಲ್ಲ ಮುಗಿದು
ಹಾಂ
ಫೋನ್ ಬಂತಲ್ರಿ
ಹಾಂ
ಏ ಕೊಡ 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 ಕೊರಿ, ಏನು ಕೇಸ್ ಬಂತು?
ಕೇಸ್ ರೀ.
ಹೌದ್ರಿ, ಸರಿ ಸರಿ ಸರಿ.
ಏ ಲಘು ಕೊಟ್ಟು ಹಾಕೋರಿ.
ಸಾಹೇಬ್ ಬಾಯ್ ಕೇಳಿ
ಹಲೋ, ಸಿ I D Bhupayya ಹೇಳ್ರಿ. ಹೌದು, ಹಾಂ ರೀ, ಹಾಂ ಹಾಂ ಹಾಂ, ಡೆಡ್ ಬಾಡಿನಾ? ಹೌದಾ, ಸರಿ, ಲೊಕೇಶನ್ ಕಳಿಸಿ ಸರ್, ಬರ್ತೇವೆ ನಾವು ಅಲ್ಲಿ. Okay okay. ಏ ಫೋಟೋ ಹಾಕುರ್ಲಿ, ಕೇಸ್ ಸಿಕ್ಕೈತಿ.
ಹಾಕೊಂಡ್ರಿ ಸಾಹೇಬ್ರೆ, ನೀವು ಹಾಕೋರಿ,
ಇದು ದೊಡ್ಡ ಭಯಾನಕ ಕೇಸ್ ಐತಿ, ದೊಡ್ಡ ಕೇಸ್ ಇದು.
ದೊಡ್ಡ ಕೇಸ್ ರೀ.
ಏ ಇಂಥವೆಲ್ಲ ಕೇಸ್ ಭಾಳ ಭಾಳ
ಏ ನೀವು ನೋಡ್ರಿ ಬಿಡ್ರಿ ಸರ್, ಗೊತ್ತಾತು. ಹ್ಞೂ ಅಲ್ರಿ,
ಇಂಥ ಕೇಸ್ ಬೇಕು ನಮಗೆ, ಕೇಸ್ ಬೇಕು.
ಒಳಗಿಟ್ಕೋರಿ ಒಳಗಿಟ್ಕೋರಿ.
ಹೆಣ ಬಿದ್ದೈತ್ರಿ.
ಹೆಣ
ನೋಡ್ರಿ ಕಾಣ್ತೈತಿ.
ಹೆಣ ಹೌದ, ಹಿಡ್ಕೊರಿ ಹಿಡ್ಕೊರಿ, ಸರಿಗೈತಿ ಸರಿಗೆ ಸರಿಗೈತಿ ಸರಿಗೈತಿನ ಸರಿಗಿಲ್ಲ.
ಹ್ಞೂ ರೀ. ಸರಿ ಸರಿಗಿಲ್ರಿ ಸಾಹೇಬ್ರ, ಬಾಟ್ಲಿ ಇದು.
ಏ ಹಿಡ್ಕೊ ಹಿಡ್ಕೊ ಹಿಡ್ಕೊ, ಬಾಟ್ಲಿ ಸರಿ ಸರಿ, ಬಾಟ್ಲಿ ಬಾಟ್ಲಿ ಲಘು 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 ಬಾಟ್ಲಿ ಕೊಡು ಮಾರ.
ಹ್ಞೂ ರೀ
ಇಲ್ಲಿ ಉಳ್ಳಾಗಡ್ಡಿ ಉಳ್ಳಾಗಡ್ಡಿ ಹಿರಿಲಿ ಪ್ಯಾಂಟ್ ಹಿರಿಲಿ, ಲಘು ಪ್ಯಾಂಟ್ ಹಿರಿಲಿ, ಪ್ಯಾಂಟ್ ಹಿರಿಲಿ, ಲಘು ಲಘು.
ಸರ್ ಸರ್ ಯಾಕ್ರಿ? ಏ
ಸಾಹೇಬ್ರೆ,
ಹಣ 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 ಹೆಣಾಲೆಪ್ಪ ತೆಗಿಲ್ಲ, ಲಘು ತೆಗಿಲಿ, ಹಿಡ್ಕೊಲೆ ಹಿಡ್ಕೊಲೆ ಹೆಣ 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 ಹೆಣ.
ಸಾಹೇಬ್ರೆ, ಸಾಹೇಬ್ರೆ ಬರ್ರಿ ಸಾಹೇಬ್ರೆ.
ಏನು ಸಾಹೇಬ್ರಿ ಅವರು?
ಅಲ್ಲ ಮೆಣಸಿನ್ಕಾಯಿ ಹೆಣ ನೋಡಿದ್ರ ಅವ ಇದಕ್ಕೂ ಹೋಗ್ಬಿಡ್ತಾನ ಮಾರ.
ಹಾಂ ಹೇಳ್ರಿ. ಏನು ಭೂತಾಯಿ ಸಾಹೇಬ್ರಿ ಅವರು?
ಪುಕ್ಕಲ್ ನನ್ನ ಮಗ ಪುಕ್ಕಲ, ನನ್ನ ಧೈರ್ಯ ಇಲ್ಲ ಅವಂಗ.
ಹೆಸರು ನೋಡಿದ್ರೆ ಭೂತಾಯಿ ಅಂತ ಐತಿ. ಹಾಂ ಇದು
ಹಾಂ ಹೋದ್ ನೋಡಾಗ್ಲಿ ಅದೇ ಬಯಲು ಸಂದ್ಯಾಗ
No, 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 no.
ಬಂದು ಬಂದ್ರು ಬಂದ್ರು ಸರ್ ಬಂದ್ರು, ನಮ್ಮ ಸಾಹೇಬ್ರು ಬಂದ್ರು, ನಮ್ಮ ಸಾಹೇಬ್ರು ಬಂದ್ರು.
ಸೇಡಿ ಭೂತಯ್ಯ ಭಾಳ ಪುಕ್ಕಲ್ ನನ್ನ ಮಗ ಬಿಡವ. ಸಾಹೇಬ್ರೆ ತೊಳ್ಕೊಂಡ್ರಿಲ್ಲ, ನೀರು ಅರ್ಧ ಇಟ್ಕೊಂಡ್ ಬಂದಿರಲ್ಲ.
ಹಾ ಏ ನೀರು ವೇಸ್ಟ್ ಮಾಡಬಾರ್ದು, ಹಿಡ್ಕೊ ಕುಡಿ.
ಏ ಛೀ ಛೀ ಛೀ
ನಮ್ಮ ಪ್ಯಾಂಟ್ ಮೇಲೆ.
ಸರ್ ಹೋಗಿರಿ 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 ಸರ್ ಹೋಗಿರಿ
ಇರ್ಲಿ ಬಿಡ್ರಿ ಸಾಹೇಬ್ರು.
ಏ ಹೋಗಿರಿ ಸರ್ ಹೋಗಿರಿ.
No, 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 no.
ಏ ಚಲ್ಬೇಡ್ರಿ ನೀರು.
ಇಲ್ಲ ಸಾಹೇಬ್ರು, ಹಂಗೆ ಹಿಡ್ಕೊಂಡೇವ್ರಿ.
ಹಾ ರಾತ್ರಿ ಬೇಕೋ ಮತ್ತವು.
ಇಲ್ಲ ಇಲ್ರಿ, ಹಂಗೆ ಹಿಡ್ಕೊಂತಿರ್ತೀವಿ ಸರ್. ಮುಂದೆ ನೋಡಿ ಬರ್ರಿ ಬರ್ರಿ.
ಬ್ಯಾಡ್ರಿ, ಫಿಂಗರ್ ಪ್ರಿಂಟ್ ಮೂಡ್ತಾವ ನಮ್ಮವ.
ಇರ್ಲಿ ಬರ್ರಿ.
ಏ ನಿಮ್ಮ ಮತ್ತೆ ನಿಮ್ಮನ್ನ ಇಬ್ಬರನ್ನ ಶೂಟ್ ಮಾಡ್ಬಿಡ್ತೀನಿ ನಾನು, ಮುಟ್ಟಿ ಬ್ಯಾಡ್ರಿ ಹಣ.
ಹೇಗೆ ಅಲ್ಲ ಸರ, ಸತ್ತಾನ ಅದ ನೋಡಂಬರ್ರಿ.
ಮತ್ತೆ ನೀವು ನೀರು ಬೇಕು ಅರ್ಧ ಲೀಟ್ರ್ ನನಗೆ.
ಏ ಸ್ವಲ್ಪ ನೋಡಿ ಬರ್ರಿ.
ನೀರು ಅದಾವಿಲ್ಲ, ಮುಟ್ಟಿ
ಅದಾವ್ರಿ ಇಷ್ಟು
ಏ ಛೇ ಛೇ
ಬ್ಯಾಡ್ರಿ, ಮುಟ್ಟಿ ಬ್ಯಾಡ್ಲಿ ಅಪ್ಪ.
ಬ್ಯಾಡ ಬಿಡ್ರಿ.
ಏ ಮುಟ್ಟಿ ಬ್ಯಾಡ, ನೀರು ಅದಾವಿಲ್ಲ.
ಮುಂದೆ ನೋಡೋಣ ಬರ್ರಿ
ಬ್ಯಾಡು ಮುಳ್ಳಗಡ್ಡಿ
ಬರ್ರಿ ಸಾಹೇಬ್ರೆ.
ಬ್ಯಾಡ್ರಿ, ಫಿಂಗರ್ ಪ್ರಿಂಟ್ ಮುಟ್ತಾವ ನಮ್ಮ ಮುಟ್ತಾವಲ್ಲಿ.
ಅಲ್ಲ ಸರ, ಸತ್ತಾನ ಅದ ನೋಡೋಣಲ್ರಿ.
ಬ್ಯಾಡ್ರಿ ಬರ್ರಿ, ಬ್ಯಾಡ ಬರ್ರಿ, ಮುಟ್ಟಬೇಡ್ರಿ, ದೂರ ಇರ್ರಿ, ನಾಯಿ ಬರೋ ಮಟ. ಏ ನಿಮ್ಮನೆ ಇಬ್ಬರನ್ನ ಮತ್ತೆ ಹತ್ತಿ ಬಿಡ್ತೀನಿ ನಾನು.
ಏ ಏ ಏ
ನಾ ಆಫೀಸರ್, ನೀವು ಆಫೀಸರ್ಲೇ.
ಏ ನೀವ ಸರ್?
ಸಾಹೇಬ್ರೆ
ಏ ಉಳ್ಳಾಗಡ್ಡಿ ನಾ ಹೇಳ್ದೆ ತಿಳಿದಿಲ್ಲ.
ನೀವೇ ಆಫೀಸರ್ ಸರ್?
ಏ ಮೆಣಸಿನ್ಕಾಯಿ, ನಿಮ್ಮ ಇಬ್ಬರು ಶೂಟ್ ಮಾಡ್ಬಿಡ್ತೀನಿ ನಾನು.
ಸರ್ ಏ ಇಲ್ಲ ಸರ್ ಕೇಳ್ತೀವಿ.
ಮುಟ್ಟು ಬ್ಯಾಡ್ರಿ, ಮತ್ತೆ ನಂಗೆ ನೀರು ಬೇಕು ಅರ್ಧ ಲೀಟ್ರ್.
ಅಲ್ಲ ಇದ್ದು ರೀ,
ಅಲ್ಲ ಬೇಕು, ರಾತ್ರಿ ಬೇಕವು.
ಬೇಡ ಅಂದ್ರೆ ಹೋಲ್ ಬಿಡ್ರಿ.
ಏ ಬೇಡ ಬೇಡ.
ಈ ನಮ್ಮ ಅಣ್ಣ ಒಬ್ಬ ಎಲ್ಲಿ ಕುಡಿಬಿದ್ದಾನೇನೋ ಹುಚ್ಚುಳಿ ಮಗ. ದಿನಾ ಇವ್ ಹೋಗೋದು ಹುಡ್ಕೊಂಡು ಬರೋದಾಗೈತಿ ಜೀವನ ನಂದು. ನಾವು ಕೆಲಸ ಗಿಲ್ಸ ಬಿಟ್ಟು ಹುಡ್ಕೋದು ಇವನಿಂದ ಬೀಳೋದಾಗೈತಿ. ಸಾಕು ಮಾಡ್ಬಿಟ್ಟನ ಮಾರ. ಎಲ್ಲಿ ಮಾರ, ಎಲ್ಲಿ ಹುಡ್ಕೋತಿ ಇವಂಗ?
ಸಾಹೇಬ್ರೆ ಯಾರೋ ಹೊಂಟಾನ್ರಿ.
ಸಾಕಾತಪ್ಪ ಮಾರ, ಹುಡ್ಕೋದಾಗ್ಬಿಟ್ರಿ ಜೀವನ.
ತಗ ಎಲ್ಲಿ ಬಿದ್ದ ನಾನು? ಏನು ಇಲ್ಲೇ ಬಿದ್ದಲ್ಲ.
ಏ ಯಾರು ನೋಡ್ರಿ ಅವ ಹುಚ್ಚುಳ ಮಗ ಅವ.
ಏ ತಮ್ಮ ತಮ್ಮ, ಏ
ಯಾಕ್ರಿ?
ಏ ಹೆಣ ಅದ, ಹೋಗ್ಬೇಡ ಹಂಗ.
ನಮ್ಮ ಅಣ್ಣರ ಅವ.
ಸಾಹೇಬ್ರ ಅದಾರ ಮಾತಾಡ.
ಏ ನಾಯಿ ಬರ ಅಂತವ, ಮುಟ್ಟಬೇಡ.
ನನ್ನ ಮಾತು ಕೇಳ್ರಿ ಸರ, ಅವ ನಮ್ಮ ಅಣ್ಣ. ನನ್ನ ಮಾತು ಕೇಳ್ರಿ ಸ್ವಲ್ಪ ಸ್ವಲ್ಪ ತಡ್ರಿ.
ಏ
ನನ್ನ ಮಾತು ಕೇಳ್ರಿ ಸರ.
ಏ ತಮ್ಮ ತಮ್ಮ ತಮ್ಮ, ಬಾಯ್ಲಿ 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 ಸಾಹೇಬ್ರ
ಏ ಉಳ್ಳಾಗಡ್ಡಿ, ನಿಮ್ಮಿಬ್ಬರದು ಹಾಕ್ಬಿಡ್ತೀನಿ ನೋಡಿ ನಿಮಗೆ, ಹಿಡ್ಕೊಳ್ರಿ ಅವ.
ಸರ, ನನ್ನ ಮಾತು ಕೇಳ್ರಿ, ನನ್ನ ಮಾತು ಕೇಳ್ರಿ ಸರ.
ಹಿಡ್ಕೊಂಡ್ರಿ.
ನೋಡ್ರಿ ಇಬ್ರು ಏನು ಹೇಳ್ತಾನೆ ಕೇಳ್ರಿ. ನೀರ್ದಾಗಿಲ್ಲ.
ಅದಾವ್ರಿ ಸಾಹೇಬ್ರ, ಅದಾವ
ಹಾ
ಅವ್ನು ಮುಟ್ಟಾಕ್ ಬಿಡ್ರಿ ನನಗೆ.
ನೋಡ್ರಿ ಸಾಹೇಬ್ರ. ನಮ್ಮ ಸಾಹೇಬ್ರ ಹೆಣ ನೋಡಿದ್ರೆ ಪ್ರಾಬ್ಲಮ್ ಐತಿ, ಹಂಗಾಗಿ ಅವರು ನಿಮ್ಮ ಒಳ್ಳೇದು ಹೇಳಕತ್ತಾರ, ತಿಳ್ಕೊರಿ ನೀವು.
ಹಾಂ,
ತಮ್ಮ, ಸಿ I D officer ನಾವು, ಏನ ನಾನು ಹೇಳ್ದಂಗೆ ಕೇಳ್ಬೇಕು ನೀನು.
ಹಾಂ
ಯಾ ಸಿ I D officer ರೀ, ನನ್ನ ಮಾತು ಕೇಳ್ರಿ.
ಏ ಮರ್ಡರ್ ಆಗೈತದ.
ಅವ ನಮ್ಮ ಅಣ್ಣ ರೀ, ನನ್ನ ಮಾತು ಕೇಳ್ರಿ.
ಏ ಉಳ್ಳಾಗಡ್ಡಿ ಮೆಣಸಿನ್ಕಾಯಿ ಇದೇನ್ರಿ ಇದು?
ಹಾಂ ರೀ.
ಹಾ
ನನ್ನ ಮಾತು ಕೇಳ್ರಿ ಸರ.
ಏ ಎದ್ದು ಕೂತಲ್ರಿ?
ಎದ್ದವ ಏ ನೀರ್ದಾಗಿಲ್ಲ.
ಅದಾವ್ರಿ ಸಾಹೇಬ್ರ.
ನೋನು ಊರಾಗ ಹೋದ್ರು ಜನ ಮಕ್ಕಳ ಬಿಡಲ್ಲ, ಇಲ್ಲಿ ಬಂದ್ರು ಇವ್ರು ಇವ್ರೇನು ಮಕ್ಕಳ ಬಿಡಂಗಿಲ್ಲ. ಇವ್ರು ಏನ್ ಕಾಡ್ತಾರಪ್ಪ ಅವ್ರ.
ಏಪ್ಪ, ನೀನು ಬರೀ ಹುಡ್ಕೋದಾತ್ ನೋಡಿ ಜೀವನ ಹೇಳ ಮೇಲೆ ತಗೋ ತಗೋದ. ಹಾಂ, ಯಾರು ಕೊಡ್ತ ನೋಡ್ರ ಯಪ್ಪ.
ಲೆಕ್ಕ ಜನ ಭಾಳ ನಿಂತಲ್ಲ.
ಅವ್ರು ಯಾರು ಸಿಯಾಡಿ ಅಂತಪ್ಪ.
ಹಾ
ನಿಮ್ಮ ಬಿದ್ದಿದ್ ನೋಡಿ ಹೆಣ ಬಿದ್ದಿದ್ ಅಂತೇಳಿ ನಿಂತಾರ ಅವ್ರು.
ಹಾ ಅವ್ರ ಹತ್ತು ಹೆಣ ಇದ್ದಂಗ ಅದಾರ, ಇನ್ ನನಗೆ ಹೇಳ್ತಾರ.
ಹಾಂ,
ನಮ್ಮನೇನೆ ಇಲ್ಲ ನೋಡಿ, ಎಲ್ಲಾದ್ರೂ ಮಕ್ಕಳ ಕೊಡಂಗಿಲ್ಲ ಜನ, ಏನ್ ಕಾಡ್ತಾರತ್ತ.
ಅಲ್ಲಿ ನಮ್ ದಿಕ್ಕಿಂದ ಕಾಯ್ಕೊಡ್ತೀನಿ ನಿಮಗೆ.
ಹೌದ ನಡಿ.
ಏನ್ರಿ ಕುಡ್ದು ಮಕ್ಕೋಣ ಹೆಂಗ್ರಿ ನೀವು?
ನನಗೆ ಒಟ್ಟು ಹೆಣ ನೋಡಿದ್ರೆ ಡಿಸೆಂಟ್ರಿನ
ಏನ್ ಸರ, ಸಿ I D ಭೂತ ಅಂತ ಹೆಸರುಕೊಂಡ್ರಿ
ಅಲ್ಲ. ನಾ ಅಂತಿಂದ ಕೇಸ ನೋಡೀನಿ, ನನಗೆ ಯಾಕೆ ಸ್ವಲ್ಪ ಹೆಣ ಅಂದ ಕೂಡಲೇ ನಾನು ಚಂದ ತಗೊಂಡು ಹೋಗ್ಬಿಡ್ತೀನಿ ನಾನು.
ಅಲ್ರಿ ಸಾಹೇಬ್ರ, ನಾವೇ ಎಬ್ಸಿದ್ವಿ ಅಂದ್ರೆ ನಮ್ದು ಹವಾ ಹಾಕಿದ್ದಿಲ್ಲನ್ರಿ?
ನನಗೆ ಗೊತ್ತಿತ್ತಿರ್ಲಿ ಕುಡಿದು ಮಕ್ಕೊಂಡಿದ್ದವ.
ಹೆಂಗೆ ಬರ್ತಿತ್ತು ನಿಮಗೆ?
ಆ ನಿಮ್ಮ ಹುಚ್ಚಿದ್ರಿ ನೀವು.
ಸರ? ನಾವು ಹೋಗ್ತೇವೆ, ರಾಜೀನಾಮೆ ಕೊಡ್ತೇವೆ ಸರ್, ರಾಜೀನಾಮೆ
ಹಾಂ
ನಾವು ಇದಕ್ಕೆ ಹೋಗ್ತೇವೆ ನೋಡ್ರಿಪ್ಪ.
ಕೊಡ್ತೇವೆ ಸರ್ ನಾವು.
ನೀವು ಅಬಕಾರಿ ಇಲಾಖೆ ಹೋಗ್ಬಿಡ್ರಿ ನೀವಿಬ್ರು.
ಏನಪ್ಪ ಕಾವ್ರಿ ಇವೆಲ್ಲ ಹೋರಿ ಅಂತ ಬೇಜಾರಾಗ ಹೋತ್ ಹೋರಿ ತಕ್ಕ ನಿಮಗೆ. ಮತ್ತು ಅದ್ರ ಬೇರೆ ಸಿ I D Bhutayya ಅಂತ ಹೆಸರು
Bhutayya
ಏ ನೀವು ಹೋಗಿ ಕೇಳ್ರಿ ಬೇಕಾದ್ರೆ ಬೆಂಗಳೂರು ಸಿಟಿ ಒಳಗೆ ಕೇಳ್ರಿ ನೀವು.
ಇಟ್ಕೊಂಡು ಏ ಬರೀ ತೆಗೆದಾಗ್ತದ ಒಮ್ಮೆ ಯಾರ ಮುಂದೆ ಹಾರಿಸ್ಲಿಲ್ಲ ಏನಿಲ್ಲ ನೀವು.
ಅಯ್ಯ ಹಂಗೆ ಆರ್ಸಂಗಿಲ್ಲ ಅದ.
ಸರ, ಬರೀ ತೋರಿಸ್ತೀರ ಅಷ್ಟೇ.
ಹಾಂ
ಮತ್ತು ಅದ್ರ ಹೆಸರು ಇಟ್ಕೊಂಡ್ರೆ ಸಿ I D Bhutayya ಅಂತ.
ಹಾಂ, ಭೂ ಭೂ ಸಿ I D Bhutayya ಅಂತ.
ಭೂತಯ್ಯ ಇಲ್ಲದ ಸಿ I D
ಹಾಂ ಹಾಂ.
ಈ ಮುಗಿಸ್
ಹೋಗಯ್ಯ.
ಏ.
ಮುಗಿಸ್ತೀರೇನು ಎತ್ತ ಇಬ್ರಿಗೆ ನಿಮ್ಗೆ.
ಏ ಹೋರಿ ಹೋರಿ ರಜೆ ನಿಮ್ಮ ತೋರಿ.
ಪ್ರಿಯ ವೀಕ್ಷಕರೇ, ನಾವು ಮಾಡಿದ್ದು ತಮಾಷೆಗಾಗಿ. ಎಂ ವಿ ನ್ಯೂಸ್ ಚಾನಲನ್ನು ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ.
ಗಂಟೆಯನ್ನು ಟಣ್ ಅಂತ ಒತ್ತಿ.
ಧನ್ಯವಾದ.
ಧನ್ಯವಾದಗಳು.